Ballari ನಗರದ ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ ಇದೇ ಇಪ್ಪತ್ತಾರರಂದು ಗುರುವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಘರ್ಷ ಸಮಿತಿ ವತಿಯಿಂದ ಸಾಮಾಜಿಕ ಶೈಕ್ಷಣಿಕ ಕಳಕಳಿಯ ಹೊಂದಿರುವ ರಾಜ್ಯ ಸಂಘಟನೆಯ ಮೂಲಕ ವುಂಕಿ ಸಣ್ಣ ರುದ್ರಪ್ಪ ಕಾನೂನು ಮಹಾವಿದ್ಯಾಲಯ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಯಿತು. ವುಂಕಿ ಸಣ್ಣ ರುದ್ರಪ್ಪ ಕಾನೂನು ಮಹಾವಿದ್ಯಾಲಯ ಇದರ ಲಾಭ ಪಡೆಯುವ ಉದ್ದೇಶದಿಂದ ಇತ್ತೀಚಿನ ಎರಡು ಮೂರು ವರ್ಷಗಳಿಂದ ಈ ಒಂದು ಶಿಕ್ಷಣ ಸೇವೆಯನ್ನು ಉದ್ಯಮವಾಗಿ ಮಾರ್ಪಾಡು ಮಾಡುತ್ತಾ ಬಂದಿದ್ದು, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ವರ್ಷದಲ್ಲಿ ವಿದ್ಯಾರ್ಥಿಗಳ ಶುಲ್ಕ ಸುಮಾರು ಹದಿನೇಳು ಸಾವಿರದಿಂದ ಹದಿನೆಂಟು ಸಾವಿರಗಳವರೆಗೆ ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ವರ್ಷದಲ್ಲಿ ಶುಲ್ಕ ಹತ್ತೊಂಬತ್ತು ಸಾವಿರದಿಂದ ಇಪ್ಪತ್ತೊಂದು ಸಾವಿರವರೆಗೆ, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಇಪ್ಪತ್ನಾಲ್ಕು ಸಾವಿರದಿಂದ ಇಪ್ಪತ್ತೈದು ಸಾವಿರ ಇದೆ. ಇದೇ ರೀತಿಯಲ್ಲಿ ಪ್ರತಿ ಶೈಕ್ಷಣಿಕ ವರ್ಷದಲ್ಲಿ ಸುಮಾರು ಸಾವಿರದಿಂದ ಎರಡು ಸಾವಿರ ರೂಪಾಯಿಗಳವರೆಗೆ ಕಾಲಕ್ರಮೇಣವಾಗಿ ಪ್ರತಿ ವರ್ಷ ಶುಲ್ಕವನ್ನ ಹೆಚ್ಚಿಸುತ್ತಾ ಬಂದಿದ್ದಾರೆ. ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ವಿದ್ಯಾರ್ಥಿಗಳ ಶುಲ್ಕವನ್ನ ಏಕಾಏಕಿಯಾಗಿ ನಲವತ್ತಾರು ಸಾವಿರದ ನಾನ್ನೂರ ಅರವತ್ತುಗಳವರೆಗೆ ಒಟ್ಟು ಐವತ್ತೊಂದು ಸಾವಿರದ ನಾನ್ನೂರ ಐವತ್ತು ರೂಪಾಯಿಗಳಾಗಿ ಶುಲ್ಕವನ್ನ ನಿಗದಿಪಡಿಸಿದ್ದಾರೆ ಎಂದು ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಮಹೇಶ್ ಕುರುವಳ್ಳಿ ಹಾಗೂ ಯುವ ಘಟಕದ ಅಧ್ಯಕ್ಷರಾದ ಶಿವರಾಜ್ ಮತ್ತು ಜಿಲ್ಲಾ ಅಧ್ಯಕ್ಷರಾದ ಉಮೇಶ್ ಸೇರಿದಂತೆ ಇತರೆ ಪದಾಧಿಕಾರಿಗಳು ವುಂಕಿ ಸಣ್ಣ ರುದ್ರಪ್ಪ ಕಾನೂನು ಮಹಾವಿದ್ಯಾಲಯದ ವಿರುದ್ಧ ಕಿಡಿಕಾರಿದ್ದಾರೆ. ಈ ರೀತಿಯಾಗಿ ದುಪ್ಪಟ್ಟು ಮತ್ತು ದುಬಾರಿ ಶುಲ್ಕವನ್ನ ಪಾವತಿಸದೆ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕಾಗಿ ಪರದಾಡುವ ಪರಿಸ್ಥಿತಿ ಈ ಬಳ್ಳಾರಿಯಲ್ಲಿ ಉದ್ಭವವಾಗಿದೆ. ಇಂತಹ ದುಪ್ಪಟ್ಟು ಶುಲ್ಕವನ್ನ ವಿಧಿಸುವಂತಹ ಮಹಾವಿದ್ಯಾಲಯಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಘರ್ಷ ಸಮಿತಿ ವತಿಯಿಂದ ಮಾನ್ಯ ಬಳ್ಳಾರಿ ಜಿಲ್ಲಾಧಿಕಾರಿಗಳ ಮೂಲಕ ಸಂಬಂಧಪಟ್ಟ ಸಚಿವರಿಗೆ ಹಾಗೂ ಕುಲಪತಿಗಳಿಗೆ ವೀರಶೈವ ವಿದ್ಯಾವರ್ಧಕ ಸಂಘ ಬಳ್ಳಾರಿ ಅಧ್ಯಕ್ಷರಿಗೆ ಮನವಿಯ ಪತ್ರವನ್ನ ಸಲ್ಲಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಮಹೇಶ್ ಕುರುವಳ್ಳಿ, ಜಿಲ್ಲಾಧ್ಯಕ್ಷ ಉಮೇಶ್, ರಾಜ್ಯ ಯುವ ಘಟಕ ಅಧ್ಯಕ್ಷ ಶಿವರಾಜ್, ಉತ್ತರ ಕರ್ನಾಟಕ ಭಾಗದ ಅಧ್ಯಕ್ಷರಾದ ಅನುಮೇಶ್ ನಡೆದಮನಿ, ರಾಜ್ಯ ಉಪಾಧ್ಯಕ್ಷ ಕೆ ಮಲ್ಲೇಶ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಿಶ್ವನಾಥ್ ಜಿ, ರಾಜ್ಯ ಕಾರ್ಯದರ್ಶಿ ಮುಕ್ಕಣ್ಣ, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ಮಮತಾ, ಗ್ರಾಮಾಂತರ ಅಧ್ಯಕ್ಷರಾದ ಶ್ರೀಮತಿ ರಶ್ಮಿ ಹೇಮಂತರಾಜ್, ಜಿಲ್ಲಾ ಯುವ ಅಧ್ಯಕ್ಷ ಶ್ರೀಕಾಂತ್, ಕರ್ನಾಟಕ ಗಿರಿಜನ ಸಂಘರ್ಷ ಸಮಿತಿಯ ಅಧ್ಯಕ್ಷರಾದ ಬಿ ರುದ್ರಪ್ಪ, ಸಂಘಟನೆ ಹಿರಿಯ ಮುಖಂಡ ಪಂಪಾಪತಿ ಮತ್ತು ಪದಾಧಿಕಾರಿಗಳು ಸೇರಿದಂತೆ ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report Aslam Basha, news twenty four Kannada, Ballari.
Shivraj H ಅಂತೇಳಿ, ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘರ್ಷ ಸಮಿತಿಯ ರಾಜ್ಯ ಯುವ ಘಟಕದ ಅಧ್ಯಕ್ಷರು. ಇವತ್ತು ಈ ಒಂದು ಸಂಘಟನೆಯಿಂದ ಈ ಹೋರಾಟವನ್ನು ಹಮ್ಮಿಕೊಳ್ಳುವ ಮುಖ್ಯ ಉದ್ದೇಶ ಏನಂತಂದರೆ, ವುಂಕಿ ಸಣ್ಣ ರುದ್ರಪ್ಪ ಕಾನೂನು ಮಹಾವಿದ್ಯಾಲಯವು ಏಕಾಏಕಿಯಾಗಿ ದುಪ್ಪಟ್ಟು ಶುಲ್ಕವನ್ನು ವಿಧಿಸಿದೆ. ಇದರವನ್ನು ಖಂಡಿಸಿ ಇವತ್ತು ನಮ್ಮ ಸಂಘಟನೆ ಒಂದು ಬೃಹತ್ ಪ್ರತಿಭಟನೆ ಮುಖಾಂತರವಾಗಿ ಇವತ್ತು ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಯಾಕಂತಂದರೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತ ಎರಡನೇ ಸಾಲಿನಲ್ಲಿ ನೋಡಿಕೊಂಡ್ರೆ ಪ್ರಥಮ ವರ್ಷದ ಮೂರು ವರ್ಷದ ಎಲ್ ಎಲ್ ಬಿ ವಿದ್ಯಾರ್ಥಿಗಳಿಗೆ ಶುಲ್ಕವು ಹದಿನೆಂಟು ಸಾವಿರದಿಂದ ಹತ್ತೊಂಬತ್ತು ಶುಲ್ಕ ಹತ್ತೊಂಬತ್ತು ಸಾವಿರವರೆಗೆ ಶುಲ್ಕವನ್ನು ನಿಗದಿಪಡಿಸಲಾಗಿತ್ತು. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸಾಲಿನಲ್ಲಿ ನಾವು ಇಪ್ಪತ್ನಾಲ್ಕು ಸಾವಿರದಿಂದ ಇಪ್ಪತ್ತೈದು ಸಾವಿರವರೆಗೆ ಶುಲ್ಕವನ್ನು ನಿಗದಿಪಡಿಸಲಾಗಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಏಕಾಏಕಿಯಾಗಿ ನಲವತ್ತಾರು ಸಾವಿರದ ನಾನ್ನೂರ ಅರವತ್ತು ರೂಪಾಯಿ ಪ್ಲಸ್ ಐದು ಸಾವಿರ ರೂಪಾಯಿ ಗೋಲ್ಡನ್ ಜುಬ್ಲಿ ಎಂದು ಶುಲ್ಕವಾಗಿ ಒಟ್ಟಾರೆಯಾಗಿ ಐವತ್ತೊಂದು ಸಾವಿರದ ನಾನ್ನೂರ ಅರವತ್ತು ರೂಪಾಯಿಯನ್ನು ಶುಲ್ಕವಾಗಿ ನಿಗದಿಪಡಿಸಲಾಗಿದೆ. ಅದೇ ರೀತಿಯಾಗಿ ಈ ಹಿಂದಿನ ವರ್ಷವೇ ಐದು ವರ್ಷದ ಎಲ್ ಎಲ್ ಬಿ ಸಹ ಪ್ರಾರಂಭವಾಗಿದ್ದು, ಏಕಾಏಕಿಯಾಗಿ ಯಾವುದೇ ರೀತಿಯಾದ ಸಿದ್ಧತೆ ಮಾಡಿಕೊಳ್ಳಾರ್ದೇನೆ ನಲವತ್ತೊಂಬತ್ತು ಸಾವಿರದ ಅರವತ್ತು ರೂಪಾಯಿ ಅರವತ್ತು ರೂಪಾಯಿಯನ್ನು, ಅದೇ ರೀತಿಯಾಗಿ ಐದು ಸಾವಿರದ ರೂಪಾಯಿಯನ್ನು ಗೋಲ್ಡನ್ ಜುಬ್ಲಿಗೆಂದು ಒಟ್ಟಾರೆಯಾಗಿ ಐವತ್ನಾಲ್ಕು ಸಾವಿರದ ಅರವತ್ತು ರೂಪಾಯಿಯನ್ನು ಏಕಾಏಕಿ ಶುಲ್ಕವನ್ನು ನಿಗದಿಪಡಿಸಲಾಗಿದೆ.
ಇವತ್ತು ನಾವು ಏನಕ್ಕೆ ಇವತ್ತು ಸ್ಟ್ರೈಕ್ ಮಾಡ್ತಾ ಇದ್ವಿ ಅಂದರೆ, ವುಂಕಿ ಸಣ್ಣ ಸಣ್ಣ ರುದ್ರಪ್ಪ ಲಾ ಕಾಲೇಜಿನಲ್ಲಿ ಇವತ್ತು ಎಸ್ ಸಿ ಎಸ್ ಟಿಗಳಿಗೆ ಮೀಸಲಾತಿ ಇದ್ದರೂ ಕೂಡ ಅದನ್ನು ಕಡೆಗಣಿಸಿ ಇವರು ದುಪ್ಪಟ್ಟಾಗಿ ಕಳೆದ ವರ್ಷ ಇಪ್ಪತ್ತು ಸಾವಿರ ಇದ್ದಿದ್ದನ್ನ ಇವತ್ತು ಈ ವರ್ಷದಲ್ಲಿ ಇಪ್ಪತ್ತು ಇಪ್ಪತ್ತ ಇಪ್ಪತ್ತು ಇಪ್ಪತ್ನಾಲ್ಕನೇ ಸಾ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಐವತ್ತು ಸಾವಿರಗಳ ರೂಗಳವರೆಗೆ ಇಳಿಸಿದ್ದಾರೆ. ಅದು ಬಹಳ ದುಪ್ಪಟ್ಟಾಗಿರೋದ್ರಿಂದ ಬಡ ಮಕ್ಕಳಿಗೆ ಮತ್ತು ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಬಹಳ ಕಷ್ಟವಾಗ್ತಿದೆ.